Hi friends, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತಲೇ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ನಾನು ಊರಿಗೆ ಹೋಗ್ತಾ ಇದ್ದೀನಿ. ಏನಕ್ಕೆ ಅಂತ ಕೇಳಿದ್ರೆ ಮಗನ್ ನೋಡಬೇಕಾಗಿತ್ತು. ಸೊ ನಾನೇನೋ ಮೊನ್ನೆ ಏನೋ ಬಂದಿದ್ದು, ಬಟ್ ನನ್ನ ಹಸ್ಬೆಂಡ್ ಎಲೆಕ್ಷನ್ ಡ್ಯೂಟಿಗೆ ಹೋಗಿದ್ರಲ್ವಾ, ಸೊ ಅದಾದ್ಮೇಲೆ ಯಾಕೋ ನೋಡಬೇಕು ಅಂತ ತುಂಬ ಅನ್ನಿಸ್ತಿದೆ ಅಂತ ಹೇಳಿ ಹೊರಟಿದ್ದೀವಿ. ಹಾಗೆ ಚಿಕ್ಕಮ್ಮನ ಮಕ್ಕಳು ಕೂಡ ಬರ್ತಾ ಇದ್ದಾರೆ. ಅವ್ರಿಗೆ ಸಮ್ಮರ್ ಹಾಲಿಡೇಸ್ ಇದೆಯಲ್ಲ, ಸೊ ಹಾಗಾಗಿ ಅವರು ಕೂಡ ಬರ್ತಾ ಇದ್ದಾರೆ. ಅವ್ರನ್ನೂ ಕರ್ಕೊಂಡು ಇವಾಗ ಪಿಕಪ್ ಮಾಡಿಕೊಂಡು ನಾವು ಊರಿಗೆ ಹೋಗ್ತೀವಿ. ನೋಡೋಣ ಇವತ್ತಿನ ಸಂಜೆವರೆಗೂ ವ್ಲಾಗ್ ಹೇಗಿರುತ್ತೆ ಅಂತ. ಫ್ರೆಂಡ್ಸ್, ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿರೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಪಕ್ಕದಲ್ಲೇ ಕಾಣ್ತಿರೋ ಬೆಲ್ಲೈಕಾನ್ ಕೂಡ ಕ್ಲಿಕ್ ಮಾಡಿ. ನೋಡೋಣ ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಎಲ್ಲ ಹೇಗಿರುತ್ತೆ ಅಂತ. ಬಾಯ್ ಬಾಯ್, ಬಾ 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 ಬಾ, ಹೋಗೋಣ, ಪಾರ್ಕ್ ಹೋಗೋಣ ಬಾ ಮಗಳೇ.
ಫ್ರೆಂಡ್ಸ್, ಇದು ಚಿಕ್ಕ ಪಾಪು ಇದೆಯಲ್ಲ, ಸೊ ಅದು ನಮ್ಮ ಓನರ್ ಮಗಳಿದೆ. ತುಂಬಾ ಚೆಂದ ನನಗೆ ಅವಳು ಅಂದ್ಕೊಂಡ್ರೆ ತುಂಬ ಪ್ರೀತಿ ಆಗುತ್ತೆ ನನಗೆ ಅವಳು. ನಾನು ಎಲ್ಲಾದರೂ ಹೊರಟ್ರೆ, ನಾನು ಆಫೀಸ್ಗೆ ಹೋಗ್ಬೇಕಾದ್ರೆ ಆಗ್ಬೋದು, ನಾನು ಎಲ್ಲಾದರೂ ಆಚೆ ಹೊರಟ್ರೆ ಅವಳು ಮೇಲ್ಗಡೆ ನಿಂತಿದ್ದು ನೋಡಿದ್ರೆ ಬಾಯ್ ಹೇಳಿ ಕಳಿಸ್ತಾಳೆ. ತುಂಬಾ ಇಷ್ಟ ಆಗುತ್ತೆ. ಮಕ್ಕಳು ಈ ಥರ ಕ್ಯೂಟ್ ಕ್ಯೂಟಾಗಿ ಆಡಿದ್ರೆ ತುಂಬ ಇಷ್ಟ ಆಗುತ್ತೆ ಅಂತ ಹೇಳ್ಬೋದು. ನನಗೆ ನನ್ನ ಮಗನೇ ಜ್ಞಾಪಕಕ್ಕೆ ಬರುತ್ತೆ. ಅವನು ಕೂಡ ಹೀಗೆ ಮಾಡ್ತಾಯಿದ್ದ ಮುಂಚೆ ಬ್ಯಾಂಗ್ಳೂರಲ್ಲಿ ಇದ್ದವಾಗ. ಡೈರೆಕ್ಟ್ ಪೆಟ್ರೋಲ್ ಬಂಕ್ ಹೋಗಿ ನಮ್ಮ ಊರಿಗೆ ಹೋಗಿ ಬರ್ತೀವಿ ಅಂದರೆ 1,500 ಪೆಟ್ರೋಲ್ ಅಂತೂ ಬೇಕೇ ಬೇಕು. ಸರಿ ಅಂದ್ಬಿಟ್ಟು ಪೆಟ್ರೋಲ್ ಹಾಕಿಸ್ಕೊಂಡು ಚಿಕ್ಕಮ್ಮನ ಮಕ್ಕಳಿಗೆ ಮಾರ್ನಿಂಗೇ ಹೇಳಿದ್ದೆ ರೆಡಿಯಾಗಿದ್ಬಿಡಿ ಅಂತ. ಸೊ ಅವರು ರೆಡಿಯಾಗಿದ್ದರು. ಅವ್ರ ಮನೆ ಹತ್ರ ಹೋಗಿ ಪಿಕ್ ಮಾಡಿಕೊಂಡು, ತುಂಬ ಬಿಸಿಲಾಗ್ಬಿಡುತ್ತೆ, ಮತ್ತು ನಾವು ಬೇರೆ ರಿಟರ್ನ್ ಬರೋದಿದೆ ಬ್ಯಾಂಗ್ಳೂರ್ಗೆ. ಸೊ ಹಾಗಾಗಿ ಬೇಗನೆ ಹೋದ್ವಿ. ಅಷ್ಟೊತ್ತಿಗೆ ಪಾಪ ರೆಡಿಯಾಗಿದ್ದರು. ಚಿಕ್ಕಮ್ಮ ಕೂಡ ಅಡುಗೆ ಮಾಡಿದರು. ಎಲ್ಲ ಅಡುಗೆ ಮಾಡಿ ನಾನು ಬರ್ತಿದ್ದೀನಿ, ಟಿಫನ್ ಮಾಡ್ಕೊಂಡು ಹೋಗ್ತಾಳೆ ಅಂತ ಅಡುಗೆ ಮಾಡಿ ಕಾಯ್ತಾಯಿದ್ರು. ಬಟ್ ನಂಗೆ ಟಿಫನ್ ಮಾಡೋಕ್ಕಾಗಲಿಲ್ಲ, ಮನೇಲಿ ತಿನ್ಕೊಂಡು ಬಂದಿದ್ದೆ. ಹಂಗಾಗಿ ಇಲ್ಲ ಚಿಕ್ಕಮ್ಮ ಬೇಡ ಅಂತ ಹೇಳಿಬಿಟ್ಟು ಬೇಗನೆ ಹೊರಟ್ವಿ ಅಲ್ಲಿಂದ.
ಕಾಣಲ್ಲ. ವೈಷ್ಣಮ್ಮ, ವರ್ಷಮ್ಮ,
ಹಿಂಗೆ ಹೋಗಿದ್ದವ ಅಲ್ಲಿ ಟ್ರಾಫಿಕ್ ಜಾಸ್ತಿ ಆಗುತ್ತೆ.
ಹೂದಪ್ಪ ತೊಂದರೆ ಆಗುತ್ತೆ.
ಫ್ರೆಂಡ್ಸ್, ನಮ್ಮ ಚಿಕ್ಕಮ್ಮನ ಮಕ್ಕಳು ಬಂತಂದರೆ ಅವು ಸಿಟೀಲಿ ಬೆಳೆದಿರೋದ್ರಿಂದ ತುಂಬ ಡೀಸೆಂಟ್ ಮಕ್ಕಳು. ಅವಕ್ಕೆ ಬಿಸಿಲಂದರೆ ಆಗಲ್ಲ, ಮಳೆ ಅಂದರೆ ತಡೆಯಲ್ಲ. ಸೊ ತುಂಬ ಅಂದರೆ ಸ್ಮೂತಾಗಿ ಬೆಳೆದ್ಬಿಟ್ಟಿದ್ದಾವೆ. ಹೋಗೋ ದಾರಿಯಲ್ಲಿ ನಾವು ಏನೇ ಕೇಳಿದ್ರು ಇದು ತಿಂತೀರಾ, ಇದು ಕುಡಿತೀರಾ, ಲೈಕ್ ನಾವು ಹಂಗೇನೆ ಹೋಗೋ ದಾರಿಯಲ್ಲೆಲ್ಲ ಅದು ಇದು ಸ್ನ್ಯಾಕ್ಸ್ ಎಲ್ಲ ತಿನ್ಕೊತ ಹೋಗೋದು. ಏನೇ ಕೇಳಿದ್ರು ಮಕ್ಕಳು ಬೇಡ ಬೇಡ ಅಂತಲೇ ಹೇಳ್ತಾಯಿದ್ರು. ಬಿಟ್ಟರೆ ಇಲ್ಲ ಬೇಕು ಅಂತ ಹೇಳ್ತಾನೆ ಇರಲಿಲ್ಲ ಅವು. ಒಂಥರ ಬೇಜಾರಾಗ್ತಿತ್ತು ಮಕ್ಕಳನ್ನ ಹಂಗೆ ಕರ್ಕೊಂಡೋಗೋದು ಹೆಂಗೆ ಅಂತ. ಫ್ರೆಂಡ್ಸ್, ನಮ್ಮೂರಲ್ಲಿ ಇನ್ನೇನು ಊರ ಹತ್ರ ಬಂದ್ವಿ. ಇದು ಏರಿ ನಮ್ಮೂರ್ದು. ಸೊ ಮಳೆ ಇಲ್ಲದೆ ಇರೋದ್ರಿಂದ ಫುಲ್ಲು ಎಲ್ಲ ಖಾಲಿ ಆಗಿಬಿಟ್ಟಿದೆ. ನಾನು ಹುಟ್ಟಿದ ವರ್ಷ ಕೆರೆ ಕೋಡಿ ಬಿದ್ದಿದ್ದಂತೆ. ಇದು 160 ಎಕರೆ ಇದೆ ಕೆರೆ. ಸೊ ಹಾಗಾಗಿ ಎಷ್ಟೇ ಮಳೆ ಬಂದರೂ ಕೆರೆ ಕೋಡಿ ಬೀಳಲ್ಲ. ಅವಾಗ 2000ನಲ್ಲಿ ಕೋಡಿ ಬಿದ್ದಿದ್ದಂತೆ ನಮ್ಮಮ್ಮ ಯಾವಾಗೂ ಹೇಳ್ತಾ ಇರ್ತಾರೆ. ಬಟ್ ಈ ಕೆರೆ ಫ್ರೆಂಡ್ಸ್, ಇನ್ನೊಂದು ಹೇಳೋದಂತಂದರೆ ಕೆರೆಗೆ ಬಿದ್ದು ಸತ್ತರೆ ಕೆರೆಯಲ್ಲಿ ನೀರು ತುಂಬಲ್ವಂತೆ ಮಳೆ ಬಂದ್ರೂ, ಹಂಗಂತ ಹೇಳ್ತಾರೆ ನಮ್ಮ ಹಿರೀಕರು. ಸರಿ ಅಂದ್ಬಿಟ್ಟು ಊರ ಹತ್ರ ರೀಚ್ ಆದವು. ಮಕ್ಕಳು ಬಟರ್ ಮಿಲ್ಕ್ ಕುಡ್ದಿದ್ದು ಬಿಟ್ಟರೆ ಇನ್ನೇನು ತೊಗೊಂಡಿಲ್ಲ. ಅವ್ರ ಭಾವ ಸುಮ್ಮನೆ ತೊಗೊಂಡು ಎಲ್ಲ ಪ್ಯಾಕ್ ಮಾಡಿ ಇಟ್ಕೊಂಡಿದ್ದಾರೆ. ಸೊ ಸ್ವಲ್ಪ ನೀರಿದೆ, ಅದು ಮೊನ್ನೆ ಮಳೆ ಬಂದಿರೋದಷ್ಟು ನೀರು. ಊರು ಎಂಟ್ರಿ ಆಗ್ತಾ ಆಗ್ತಾನೆ ನನಗೆ ಫುಲ್ಲು ಖುಷಿ ಇರುತ್ತೆ. ಊರಿಗೆ ಹೋದಾಗಿರೋ ಖುಷಿ ಮತ್ತು ಊರಿಂದ ರಿಟರ್ನ್ ಆಗಬೇಕಾದ್ರೆ ಇರಲ್ಲ ನನಗೆ. ಸೊ ಹಾಗಾಗಿನೇ ಬೇಜಾರು.
ನಾವು ಹೊಸ ಕರ ತಂದಿದೀವಿ.
ಫ್ರೆಂಡ್ಸ್, ನಮ್ಮ ಚಿಕ್ಕಮ್ಮನ ಮಕ್ಕಳು ಚಿಕ್ಕವರಿಂದಾಗಿಂದನೂ ಸಿಟಿಲಿ ಬೆಳೆದಿರೋದ್ರಿಂದ ಸೊ ಅವ್ರಿಗೆ ಹಳ್ಳಿಗೆ ಹೋದರೆ ತುಂಬಾ ಖುಷಿ. ಹಸು, ಕರ, ಕೋಳಿ, ಕತ್ತೆ, ಸಾರಿ ಕೋಳಿ ಕತ್ತೆ ಅಲ್ಲ ಆ್ಯಕ್ಚುಲಿ ಕೋಳಿ, ಅದೇನು ಮೇಕೆ ಇವೆಲ್ಲ ನೋಡ್ತಾಯಿದ್ರೆ ತುಂಬ ಖುಷಿ ಪಡ್ತಾರೆ ಅವರು. ತುಂಬ ಅದ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾರೆ, ತುಂಬ ಇಷ್ಟಪಟ್ಟು ಅದ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾರೆ. ನಮಗೂ ಕೂಡ ಅದು ನೋಡ್ತಾಯಿದ್ರೆ ಖುಷಿ ಆಗುತ್ತೆ. ನಮ್ಮನೇಲಿ ಮುಂಚೆ ಇದ್ದಿದ್ದು 2 ಹಸು ಮಾರಿಬಿಟ್ಟು ಇವಾಗ ಹಾಲಿಗೆ ಅಂತ ಇನ್ನೊಂದು ಹಾಲು ಕೊಡೋ ಹಸು ತೊಗೊಂಡು ಬಂದಿದ್ದಾರೆ. ಮುಂಚೆ ಇದ್ದಿದ್ದು 2 ಹಾಲು ಕೊಡ್ತಿರ್ಲಿಲ್ಲ. ಸೊ ಹಾಗಾಗಿ ಅವ್ನು ಮಾರಿಬಿಟ್ಟು ಇವಾಗ ಹಾಲು ಕೊಡೋ ಹಸು ಅವತ್ತೇ ತಂದರು. ನಾವು ಊರಿಗೆ ಹೋಗಿದ್ವಲ್ಲ ಅವತ್ತಿನ ದಿನವೇ ತಂದರು. ಫುಲ್ಲು ಎಂಜಾಯ್ ಮಾಡ್ತಾಯಿದ್ದಾರೆ ಅವರು, ಫುಲ್ ಖುಷಿ ಪಡ್ತಾ ಇದ್ದಾರೆ. ಫ್ರೆಂಡ್ಸ್, ಇವಾಗ ಸಂಜೆ ಹಾಗೆ ಹೋಯ್ತು. ನಾವು ಮತ್ತೆ ರಿಟರ್ನ್ ಬ್ಯಾಂಗ್ಳೂರ್ ಬರಬೇಕಲ್ಲ. ಅಮ್ಮ ಹೊಸ ಹಸು ಆಗಿರೋದ್ರಿಂದ ತುಂಬ ಭಯ ಬೀಳ್ತಾರೆ ಹಾಲು ಕರೀಲಿಕ್ಕೆಲ್ಲ. ಹಾಗಾಗಿ ನನ್ನ ಹಸ್ಬೆಂಡ್ ಇಟ್ಕೊಂಡಿದ್ರು ಕರುಗೆ.
ನಿಂಗೆ
ಅದು ಕರೆಕ್ಟ್.
ಏ ಅವನಲ್ಲ ಕಣೆ ಕೋರ.
ಹತ್ರ ಕುಕ್ಕಂಗೆ ಕರ್ಕ.
ಹಾ, ಒಕ್ಕ ಕಿತ್ತಾಕದೆ.
ಅದೇ ಅಲ್ಲ, ಅದೇ ಅಲ್ಲ, ನಾನು ಅಲ್ಲಿ ಕೈಯಾಕೆಲ್ಲ ನೋಡಿ.
ನಮ್ಮನೇಲಿ ನಮ್ಮಮ್ಮ ನಮ್ಮ ಯಜಮಾನ್ರಿಗೆ ಏನೇ ಬೈಯೋಕ್ಕೆ ಹೋದ್ರೂ ಅವ್ರು ಬೈಯೋಕ್ಕೆ 100% ಬಿಡಲ್ಲ. ಅಳಿದಿರನ್ನ ಇಬ್ಬರೂ ಅಷ್ಟೇ, ಇಬ್ಬರೂ ಒಂದೇ ಥರ ನೋಡ್ತಾರೆ. ಅವನಿಗಾದರೂ ಅಷ್ಟೇ, ಇವರಿಗಾದರೂ ಅಷ್ಟೇ. ಬೈಲಿಕ್ಕೆ ಹೋದರೆ ಹೆಣ್ಮಕ್ಳಿಗೆ ಒಂದೆರಡು ಮಾತು ಬೈತಾರೆ, ಬಿಟ್ಟರೆ ಅಳಿದಿರಿಗೆ ಒಂದು ಮಾತಾಡ್ಲಿಕ್ಕೆ ಬಿಡಲ್ಲ, ಓ ಅಂತ ಎದ್ಬಿಡ್ತಾರೆ ನಮ್ಮ ಮೇಲೆ.
ಏನೋ ತುಂಬ ಆಸೆ ಅಂತನೋ ಇನ್ನೊಂದು ಅಂತನೋ ಮತ್ತೊಂದು ಅಂತನೋ ಗೊತ್ತಿಲ್ಲ, ನಾವು ಯಾವತ್ತೂ ಅವ್ರಿಗೇನು ಮಾತಾಡೋಕ್ಕೆ ಬಿಡಲ್ಲ. ನಮ್ಮಮ್ಮ ಗಲಾಟೆಗಳೇ ಆಗಿಬಿಡುತ್ತೆ, ಏಟುಗಳು ಬೀಳುತ್ತೆ. ಸೊ ಹಾಗಾಗಿ ತುಂಬ ಹೊತ್ತು ಟೈಮ್ ಸ್ಪೆಂಡ್ ಮಾಡೋದು. ನನ್ನ ತಂಗಿದಿರನ್ನೆಲ್ಲ ಗಾಡೀಲೆಲ್ಲ ಆಚೆ ಎಲ್ಲ ಕರ್ಕೊಂಡೋಗಿದ್ದು ಬಂದೆ. ನನ್ನ ಟೂ ವೀಲರ್ ಊರಲ್ಲೇ ಇದೆ, ಆಚೆ ಎಲ್ಲ ಕರ್ಕೊಂಡೋಗಿದ್ದು ಬಂದೆ. ಅವಕ್ಕೆ ತುಂಬ ಖುಷಿಯಾಗುತ್ತೆ. ಊರಂದ್ರೇ, ಹಳ್ಳಿ ವಾತಾವರಣ ಅಂದ್ರೇ ತುಂಬಾ ಇಷ್ಟ. ಸಿಟೀಲಿ ಬೆಳೆದಿರೋ ಮಕ್ಕಳಿಗೆ ಹಿಂಗೇ ಅನಿಸುತ್ತೆ.
Wow, super. Hi friends, ನಂಗೆ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ. ಏನು ಏಕೆಂದ್ರೆ ನಮ್ಮ ಅಕ್ಕಂಗೆ ಸ್ಕೂಟಿ ಓಡ್ಸಕ್ ಬರಲ್ಲ ಅನ್ಕೊಂಡಿದ್ದೆ. ನಮ್ಮಕ್ಕ ಓಡಿಸ್ತಾವಳೆ, ನೋಡೋಣ ಹೇಗೆ ಓಡಿಸ್ತಾಳೆ. ಹಿಂಗೆ ತಿರ್ಗಾಡಕ್ ಬಂದಿದ್ವಿ, ಊರಿಗೆ ಬಂದಿದ್ದೀವಲ್ಲ, ಅದಕ್ಕೆ ಖುಷಿ. ನನಗೆ ಸಿಕ್ಕಾಪಟ್ಟೆ ಭಯ ಆಗಿತ್ತು ಅವಳು ಸ್ಕೂಟಿ ಮೇಲೆ ಕೂತ್ಕೊಳಕೇನೆ. ಅವಳಿಗೆ ಓಡ್ಸಕ್ ಬರಲ್ಲ ಅನ್ಕೊಂಡು ಅಕಸ್ಮಾತ್ ಬೀಳಿಸ್ಬಿಟ್ರೆ ನನಗೆ ಸಿಕ್ಕಾಪಟ್ಟೆ ಭಯ. ಪರವಾಗಿಲ್ಲ, ಚೆನ್ನಾಗಿ ಓಡಿಸ್ತಾವಳೆ, ಸ್ಲೋ ಹೋಗ್ತಾ ಇದ್ದಾಳೆ.
ಫ್ರೆಂಡ್ಸ್, ನಾನು ವೀಡಿಯೋ ಮಾಡೋದು ನೋಡಿ ನೋಡಿ ಅವಳು ಕೂಡ ವೀಡಿಯೋಲ್ಲಿ ಮಾತಾಡಲಿಕ್ಕೆ ಟ್ರೈ ಮಾಡ್ತಾಳೆ. ಬಟ್ ಅಷ್ಟು ಕ್ಲಿಯರಾಗಿ ಮಾತಾಡೋಕ್ಕೆ ಬರಲ್ಲ, ನನಗೆ ಮಾತಾಡೋಕ್ಕೆ ಬರಲ್ಲ, ಪಾಪ ಅವಳಿಗೆ ಏನು ಬರುತ್ತೆ. ಸರಿ ಅಂದ್ಬಿಟ್ಟು ಸಂಜೆ ಆಗೇ ಹೋಯಿತು. ಇನ್ನು ನಾವು ಬ್ಯಾಂಗ್ಳೂರಿಗೆ ಬರಬೇಕಲ್ಲ ಫ್ರೆಂಡ್ಸ್, 3:30 ಆಗಿತ್ತು ಟೈಮ್ ಆಗಲೇ. ಹೊರಟ್ವಿ ಅಲ್ಲಿಂದ. ಮನೆಗೆ ಬರೋಷ್ಟರೊಳಗೆ ಆಗಲೇ 5 ಓ ಕ್ಲಾಕ್ ಆಗಿತ್ತು. ದಾರಿ ಉದ್ದಕ್ಕೂ ನಾವು ಆ್ಯಕ್ಚುಲಿ ಊರಿಂದ ಊರಿಗೆ ಹೋಗೋವಾಗಿರೋ ಖುಷಿ ನನಗೆ ರಿಟರ್ನ್ ಬ್ಯಾಂಗ್ಳೂರು ಬರುವಾಗೆ ಇರಲ್ಲ. ಏನೋ ಬೇಜಾರು, ಮಗು ಬಿಟ್ಟು ಬರ್ತಿದ್ದೀನಲ್ಲ ಒಂದು ಕಡೆ ಬೇಜಾರಿರುತ್ತೆ. ಆಮೇಲೆ ಏನೋ ಒಂಥರ ಬೇಜಾರಿರುತ್ತೆ. ಪಾಪ ಇವತ್ತು ಎಲೆಕ್ಷನ್ ಇದ್ದಿದ್ದರಿಂದ ತುಂಬ ರೋಡಲ್ಲಿ ಪೊಲೀಸ್ನವ್ರ ಸಂಕಟ ನೋಡೋಕ್ಕಾಗ್ತಾ ಇಲ್ಲ ನನ್ನ ಕೈಯಲ್ಲಿ. ಮತ್ತು ರೋಡಲ್ಲೆಲ್ಲ ತುಂಬ ಖುಷಿ ಖುಷಿಯಾಗಿ ಎಲ್ಲ ಓಟ್ ಹಾಕ್ಲಿಕ್ಕೆ ಅಂತ ಓಡಾಡ್ತಾ ಇದ್ದಾರೆ. ಇವ್ರನ್ನೆಲ್ಲ ನೋಡ್ತಿದ್ರೆ ನನಗೂ ಖುಷಿ ಆಯಿತು. ನಾವು ಕೂಡ ಓಟ್ ಹಾಕ್ಬಿಟ್ಟು ಬಂದ್ವಿ. ಫ್ರೆಂಡ್ಸ್, ಓಟ್ ಹಾಕ್ಬೇಕಾದ್ರೆ ವೀಡಿಯೋ ಮಾಡ್ಕೊಳ್ಳೋದು ದೊಡ್ಡ ಅಪರಾಧ. ವೀಡಿಯೋ ಮಾಡ್ಕೋಬಾರ್ದು, ಮಾಡಿಕೊಂಡ್ರೆ ದೊಡ್ಡ ಅಪರಾಧ ಅಂತಲೇ ಹೇಳ್ಬೋದು. ಬರೋ ದಾರಿಯಲ್ಲಿ ಒಂದು ಮನೆ ಕಾಣ್ತಿದೆಯಲ್ಲ, ನನಗೆ ಆ ಥರ ಮನೆ ಕಟ್ಟಿಸ್ಬೇಕಂತ ತುಂಬಾ ಆಸೆ ಇತ್ತು. ಬಟ್ ಫೈನಾನ್ಷಿಯಲಿ ಸ್ವಲ್ಪ ಪ್ರಾಬ್ಲಮ್ ಇತ್ತು. ಸೊ ಹಾಗಾಗಿ ಇವಾಗ ಸದ್ಯಕ್ಕೆ ಹೆಂಗಾಗುತ್ತೋ ಹಂಗೆ ಮನೆ ಕಟ್ಕೊಳ್ಳೋಣ ಅಂತ ಕಟ್ಕೊಂಡ್ವಿ.
ಹ್ಞೂ, ತಿನ್ನು ಮೆಣಸಿನ್ಕಾಯಿನ. ಹಂಗ್ ಬೇಡ, ಬಿಸಾಕ್ ಮೆಣಸಿನ್ಕಾಯಿ ತಿನ್ಬೇಡ.
ಇದೇನೂ ಆಗಲ್ಲ, ಮಜ್ಜಿಗೆಲ್ ಹುರ್ದಿರ್ತಾರೆ.
ಅದ್ ಹೆಂಗ್ ಉರಿತದೆ, ಮಜ್ಜಿಗೆ ಉರಿಯೋದಲ್ಲ, ಅದ್ ಹೆಂಗ್ ಉರಿತದೆ ಅಂತ ನನಗೆ ಗೊತ್ತು.
ಫ್ರೆಂಡ್ಸ್, ಜರ್ನಿಯಲ್ಲಿ ನಾವಿಬ್ಬರು ಕಿತ್ತಾಡೋದೇ ಜಾಸ್ತಿ ಆಗುತ್ತೆ. ಅವ್ರು ಏನು ಮಾಡಬೇಡ ಅಂತಾರೋ ನಾನು ಅದನ್ನೆಲ್ಲ ಮಾಡ್ತೀನಿ. ಅವರು ಮೆಣಸಿನ್ಕಾಯಿ ತಿನ್ನಬೇಡ, ಇವಾಗ ತಾನೇ ಹಾಸ್ಪಿಟಲಿಂದ ಬಂದಿದೆಯಾ, ಇವಾಗ ತಾನೇ ಸ್ವಲ್ಪ ಸುಧಾರಿಸ್ಕೊತಿದೀಯಾ ಅಂತ ಹೇಳಿದ್ರೆ, ಇಲ್ಲ ನಾನು ಅದನ್ನೇ ಮಾಡ್ತೀನಿ ಅಂತೀನಿ. ಹಂಗೋ ಹಿಂಗೋ ಮನೆಗೆ ರೀಚ್ ಆಗಿದ್ವಿ ಫ್ರೆಂಡ್ಸ್.
ಫ್ರೆಂಡ್ಸ್, ಬರೋಷ್ಟ್ರೊಳಗೆ, ಮನೆಗೆ ಬರೋಷ್ಟ್ರೊಳಗೆ ಸಂಜೆ ಒಂದು 5:30 ಆಗೇ ಹೋಗಿತ್ತು. ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಕುಕ್ಕಿಂಗ್ ಮಾಡ್ಕೊಂಡು ತಿನ್ನೋಷ್ಟ್ರೊಳಗೆ ನೈಟ್ 9:30 ಆಗೋಯಿತು. ಬೇಳೆ ಸಾಂಬಾರು, ರೈಸ್ ಅರ್ಜೆಂಟಿಗೆ ಮಾಡಿಕೊಂಡೆ. ಊಟ ಎಲ್ಲ ಮುಗಿಸ್ಕೊಂಡು ಸರಿ ಬ್ಲಾಗ್ನ ಎಂಡ್ ಮಾಡೋಣ ಅಂತ ಬ್ಲಾಗ್ನ ಎಂಡ್ ಮಾಡ್ಕೊತಾ ಇದ್ದೀನಿ. ನಾಳೆ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.